ಹಾಯ್ ಎಲ್ಲ YouTube channel ಸ್ನೇಹಿತರಿಗೆ ನಮಸ್ಕಾರಗಳು. ನಾನಿವತ್ತು ಕ್ಯಾಬೇಜ್ ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ. ಯಾವುದೇ sauce ಬಳಸದೆ ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ನಾನು ಒಂದು ಸರಿ ಟ್ರೈ ಮಾಡಿ ಎರಡನೇ ಸರಿ ಮಾಡ್ತಾಯಿದ್ದೀನಿ ನಿಮಗೆ ತೋರ್ಸೋಕ್ಕೆ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ. ಒಂದು ಮೀಡಿಯಮ್ ಸೈಜು ಕ್ಯಾಬೇಜ್ ತಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಅಚ್ಕಾರದ ಪುಡಿ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ಪೂನು ಮೈದಾ ಹಿಟ್ಟು. ಅದಕ್ಕೊಂದು ನಿಮ್ಗೆ ಎಷ್ಟು ಬೇಕಷ್ಟು ಒಂದು ಸ್ಪೂನು 2 ಸ್ಪೂನ್ ಹಾಕೊಳ್ಳಿ. ಮತ್ತು ಅರ್ಧ ಕಪ್ಪು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಅದನ್ನು ಕೈಯಲ್ಲೇ ಮಿಕ್ಸ್ ಮಾಡಿ, ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕಾಗಲ್ಲ. ಅದು ನೀರು ಹಾಕೋದು ಬೇಡ, ನಾವು ಕ್ಯಾಬೇಜ್ ತೊಳೆದಿದ್ದೀವಲ್ಲ, ಅದರಲ್ಲೇ ನೀರಿರ್ತದೆ ಒಂದು ಸ್ವಲ್ಪ, ಅದರಲ್ಲೇ ಚೆಂದಾಗಿ ಕಲಿಸ್ಬೇಕು. ಈಗ ಅದೇ ನೀರು ಬಿಟ್ಕೊಳ್ತದೆ. ಚೆನ್ನಾಗಿ ಕಲಸಿ ನೋಡಿ ಚೆನ್ನಾಗಿ. ಈಗ ಒಂಚೂರು ಕಲ್ಲರ್ ಹಾಕ್ತಾಯಿದ್ದೀನಿ, ಫುಡ್ ಕಲ್ಲರು. ಕಲ್ಲರ್ಗೆ ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಲ್ಲರು. ನಾನೊಂದು ಚೂರು ನೀರು ಹಾಕಲಿಲ್ಲ, ಅದರಲ್ಲೇ ನೀರಿದೆಯಾ, ತೊಳೆದಿದ್ದೀವಲ್ಲ ಅದರಲ್ಲೇ ನೀರಿರುತ್ತೆ. ಕಲಸಿ ರೆಡಿ ಮಾಡಿಕೊಂಡು ಇಟ್ಕೊಳ್ತೀವಿ. ಈಗ ಅದನ್ನು ಇಡಿ, ಒಂದು 10 ನಿಮಿಷ ಇಡಿ ಅದನ್ನು ಹಾಗೆ ಕಲಸಿ ಇಡಿ. ಅಷ್ಟರೊಳಗೆ ಎಣ್ಣೆ ಬಿಸಿ ಮಾಡ್ಕೊಳ್ಳುವ. ಕಾದಿದೆ ಈಗ ಎಣ್ಣೆ. ಈಗ ಎಲ್ಲನೂ ಅದು ಕಲಸಿಟ್ಟಿದ್ದೀವಲ್ಲ ಕ್ಯಾಬೇಜು, ಅದನ್ನೀಗ ಫ್ರೈ ಮಾಡುವ. ಇವಾಗ ನೋಡಿ ಒಂದೊಂದೇ ಹಾಕಿ ಚೆಂದ ಬರ್ತದೆ. ಈಗ ಅದು ಚೆನ್ನಾಗಿ ಕಾಣಿಸುತ್ತೆ ಅದು ನೋಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಕ್ರಿಸ್ಪಿಯಾಗಿ ಬರೋ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಅದು, ಗರಂ ಗರಂ ಆಗಿರ್ತದೆ. ಇದು ಚೆನ್ನಾಗಿ ಫ್ರೈ ಆಗಿದೆ ಇವಾಗ ನೋಡಿ, ಫ್ರೈ ಆಗಿದೆ ಅದು. ಅದನ್ನು ತೆಗೆದು ಈಗ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೋಬೇಕು. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಇರಿ. ಆಗಿದೆ ಅದು. ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀವಿ. ನೋಡಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಮನೇಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಚೆನ್ನಾಗಿ ಬಂದಿದೆ. ಕಲ್ಲರೆಲ್ಲ ಒಂದು ಸ್ವಲ್ಪ ಕಲ್ಲರ್ ಹಾಕಿದೆ, ಜಾಸ್ತಿ ಹಾಕಿರಲಿಲ್ಲ.
ನೀವು ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ ಅದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟು. ಅದೇ ಜಾರಿಗೆ 3 ಟೊಮೊಟೊ ಹಾಕಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ 3 ಟೊಮೊಟೊ. ಇದಕ್ಕೆ ಒಂದು 4-5 ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದನ್ನು ನೈಸಾಗಿ ರುಬ್ಬಬೇಕು. ಜಾಸ್ತಿ ಮಸಾಲೆ ಏನು ಹಾಕಲ್ಲ, ಯಾವುದೇ ಸಾಸ್ ಬಳಸ್ತಾ ಇಲ್ಲ ನಾನು. ನಾನು ರುಬ್ಕೊಂಡಿರೋ ಮಸಾಲ ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ ತಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಬೇಕು. ಈಗ ಅದಕ್ಕೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೆ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ಹೊರಗಡೆ ಎಲ್ಲ ತಂದು ತಿನ್ನಬಾರ್ದು. ಅದಕ್ಕೆ ನಾನು ಮನೇಲೇ ನಮ್ಮ ಮಕ್ಕಳಿಗೆ ನಾನು ಮನೇಲೇ ಮಾಡಿಕೊಡ್ತೀನಿ ಎಲ್ಲನೂ, ಚೆನ್ನಾಗಿರುತ್ತೆ. ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡಬೇಕು. ಈಗ ಚೆನ್ನಾಗಿರುತ್ತೆ, ನೀವು ಮನೇಲೇ ಟ್ರೈ ಮಾಡಿ, ಹೊರಗಡೆ ಎಲ್ಲ ತಂದು ತಿನ್ನೋಕೆ ಹೋಗಬೇಡಿ, ಮನೇಲೇ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ನೀರು ಬಿಟ್ಕೋತಿದೆ, ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡಬೇಕು ಅದನ್ನು. ನಾನು ಯಾವುದೇ ಸಾಸು ಬಳಸಿಲ್ಲ, ಅದಕ್ಕೆ ನಾನು ಈ ಥರ ಮತ್ತು ಚಿಲ್ಲಿ ಸಾಸು ಮತ್ತು ಟೊಮೆಟೊ ಸಾಸು ಯಾವುದು ತಂದು ಹಾಕಲಿಲ್ಲ, ನಾನೇ ಮನೇಲೇ ಮಾಡಿ ಹೀಗೆ ಮಾಡ್ತಾಯಿದ್ದೀನಿ. ಮತ್ತು 1 ಸ್ಪೂನು ಕಾರ್ನ್ಫ್ಲೋರ್ ತಗೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಮಸಾಲೆಗೆ ಹಾಕಬೇಕು. ಮಸಾಲೆ ಗಟ್ಟಿ ಬರುತ್ತೆ, ಕಾರ್ನ್ಫ್ಲೋರ್ ಹಾಕಿದ್ರೆ ಅದು ಗಟ್ಟಿ ಬರ್ತದೆ, ಅದಕ್ಕೆ ಕಾರ್ನ್ಫ್ಲೋರ್ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಕ್ಯಾಬೇಜ್ ಫ್ರೈ ಮಾಡಿದ್ವಲ್ಲ, ಅದಕ್ಕೆ ಉಪ್ಪು ಹಾಕಿದ್ದೀನಿ, ಅದು ಇದಕ್ಕೆ ಒಂದು ಸ್ವಲ್ಪ ಹಾಕಬೇಕು, ನೋಡಿ ಹಾಕ್ಕೊಳ್ಳಿ ಉಪ್ಪು. ನೋಡಿ ಚೆನ್ನಾಗಿದೆ. ಇದನ್ನು ನೀವು ಮನೇಲೇ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹೊರಗಡೆ ಎಲ್ಲ ತಂದು ತಿನ್ನಬೇಡಿ. ನೋಡಿ, ಗೋಬಿ ಫ್ರೈ ಮಾಡಿಟ್ಟಿದ್ದೀನಲ್ಲ, ಅದನ್ನು ಈಗ ಮಿಕ್ಸ್ ಮಾಡಬೇಕು ಮಸಾಲೆಗೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲದಕ್ಕೂ ಮಸಾಲೆ ಅಂಟ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಬಂದಿದೆ ಅದು. ಈಗ ನೋಡಿ, ಎಲ್ಲದಕ್ಕೂ ಮಿಕ್ಸ್ ಆಗಿದೆ. ಈಗ ಮಸಾಲೆ ಎಲ್ಲ ಕರೆಕ್ಟಾಗಿದೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಮಿಕ್ಸ್ ಮಾಡಬೇಕು ಇದನ್ನು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ಚೆನ್ನಾಗಿರುತ್ತೆ. ಈಗ ನೋಡಿ, ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ನೋಡಿ, ಪ್ಲೇಟಿಗೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಬೇಕು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಟೇಸ್ಟಿಯಾಗಿದೆ ಚೆನ್ನಾಗಿ. ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ನಿ. ಇದನ್ನು ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.